ಅಲ್ಲೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಅಮೆರಿಕನ್ನರ ಒಂದು ದಬ್ಬಾಳಿಕೆ ಪೆಟ್ರೋಲ್ಗೋಸ್ಕರ ನಡೆದಂಥ ಇದರಲ್ಲಿ ಪ್ರತಿರೋಧ ಮಾಡೋದಕ್ಕೋಸ್ಕರ ಇದೆಲ್ಲ ಹುಟ್ಕೊಂಡಿದೆ. ಇದು ರಾಷ್ಟ್ರೀಯ, ಬರೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದರ ಚರ್ಚೆ ಆಗಬೇಕು. ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಭೂಮಿಯ ಮೇಲೆ, ನಮ್ಮ ನೆಲದ ಮೇಲೆ ಇಂಥ ಒಂದು ರಕ್ತವನ್ನು ಹರಿಸುವಂತಹ, ಅಮಾಯಕರ ರಕ್ತವನ್ನು ಹರಿಸುವಂತಹ ಒಂದು ಎಲ್ಲೇ ಆಗಲಿ, ಅದು ಕಾಶ್ಮೀರದಲ್ಲೇ ಆಗಲಿ ಎಲ್ಲೇ ಆಗಲಿ, ಇದು ಆಗದಲ್ಲೇ ಇರುವ ಹಾಗೆ ತಡೆಯುವಂತಹ ಒಂದು ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಇದು ಯಾವುದೇ ಕಾರಣಕ್ಕೂ ಸಹ ಇದು ಧರ್ಮಾಧಾರಿತ ಅಲ್ಲ, ಇದು ಮಾನವೀಯತೆಯ ವಿರುದ್ಧ ನಡೆದಿರುವಂಥ ಬಹಳ ದೊಡ್ಡ ಘಟನೆ ಇದು.
ನಮಸ್ತೆ ವೀಕ್ಷಕರೇ, ಇವತ್ತು SS Pasha ಅವರು ನಮ್ಮ ಜೊತೆಗಿದ್ದಾರೆ. ಪಾಷಾ ಅವರು ಮೂಲತಃ ಬೇಲೂರು ತಾಲೂಕಿನವರು. ಅವರು ಸಾರಿಗೆ ಇಲಾಖೆಯಲ್ಲಿ ತುಂಬ ವರ್ಷ ಸೇವೆ ಸಲ್ಲಿಸಿದಂಥವ್ರು. ಹೆಚ್ಚಾಗಿ ಅವರು ಸಾಮಾಜಿಕ ಕಾರ್ಯಕರ್ತರು, ಸಾಕ್ಷರತಾ ಆಂದೋಲನ ತುಂಬ ಕೆಲಸ ಮಾಡಿದಂಥವ್ರು. ಅನೇಕ ಸಂಘ ಸಂಸ್ಥೆಗಳು, ರೋಟರಿ, ಲಯನ್ಸ್, JCS, ಈ ಥರ ರೆಡ್ ಕ್ರಾಸ್, ಹಸಿರು ಭೂಮಿ ಪ್ರತಿಷ್ಠಾನ, ಹೀಗೆ ಸಾಮಾಜಿಕವಾದಂಥ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದಂಥವ್ರು. ಅವರನ್ನು ನಾನು ವಿಶ್ವಪಥಕ್ಕೆ ಸ್ವಾಗತವನ್ನು ಕೋರ್ತೇನೆ.
ನಮಸ್ಕಾರ.
ಪಾಷಾಜಿ, ಈಗ ಮುಖ್ಯವಾಗಿ ನಮಗೆ ಇವತ್ತು ದೊಡ್ಡ ಮೊನ್ನೆ ಏನು ಕಾಶ್ಮೀರದಲ್ಲಿ ಒಂದು ಹತ್ಯಾಕಾಂಡ ಆಯಿತು. 26 ಪ್ರವಾಸಿಗರನ್ನು, ಅವರು ನಿರಾಯುಧರು, ಅವರು ಅಮಾಯಕರು, ಅವರು ತಂಪಾಡಿ ತಾವು ಕಾಶ್ಮೀರಕ್ಕೆ ಪ್ರವಾಸ ಹೋದಂಥವ್ರನ್ನ ಅವ್ರ ಮೇಲೆ ಏಕಾಏಕಿ ದಾಳಿ ಮಾಡಿ 26 ಜನರನ್ನು ಕೊಂದರು ಮತ್ತು ಅನೇಕರು ಗಾಯಗೊಂಡಿದ್ದಾರೆ. ಈ ಘಟನೆಯಿಂದ ಏನಾಗಿದೆ ಅಂತಂದರೆ ಬಹಳ ದೊಡ್ಡ ಪರಿಣಾಮ ಆಗ್ತಾಯಿದೆ. ಅದು ಪ್ರಪಂಚದಾದ್ಯಂತ ಇದು ಚರ್ಚೆ ಆಗ್ತಾಯಿದೆ. ಅಮಾಯಕ ಜನರನ್ನು ಕೊಲ್ಲುವಂಥ ಕೆಲಸ ಆದದ್ದಿದೆಯಲ್ಲ, ಅದು ಒಂದು ಧರ್ಮವನ್ನು ಇಟ್ಕೊಂಡು ಮಾತಾಡುವಂಥದ್ದು. ಈಗ ನೀವು ಹಿಂದೂ ಅಂತ ಕೇಳಿ ಎಲ್ಲ ಶೂಟ್ ಮಾಡಿದ್ರು ಅಂತ ಮಾತು ಬರ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಮೊದಲೇ ಹಿಂದೂ ಮತ್ತು ಈ ಮುಸ್ಲಿಮ್ಸ್ರ ಒಂದು ಸಂಬಂಧ ಏನಿದೆ ಅದು ಭಾಳ ಸೂಕ್ಷ್ಮ ಆಗಿದೆ ಭಾಳ ಕಾಲದಿಂದ. ಅದು ಇತ್ತೀಚಿನ ವರ್ಷಗಳಲ್ಲಿ ಎರಡೂ ಗುಂಪುಗಳಲ್ಲಿ, ಒಂದು ಕ್ರಿಯೆಯಲ್ಲಿ ಮುಸ್ಲಿಮರು ಮತ್ತು ಪ್ರತಿಕ್ರಿಯೆಯಲ್ಲಿ ಹಿಂದೂ, ವಿಭಜನೆ ಜಾಸ್ತಿ ಆಗ್ತಾಯಿದೆ. ನಾವು ದೈಹಿಕವಾಗಿ ಒಂದಾಗಿರ್ಬೋದು, ಆದರೆ ಮಾನಸಿಕವಾಗಿ ತುಂಬ ವಿಭಜನೆ ಆಗ್ತಾ ಇದೆ. ಈ ಬಗ್ಗೆ ಏನು ಮುಸ್ಲಿಂ ಸಮುದಾಯದಲ್ಲಿ ಏನು ಪ್ರತಿಕ್ರಿಯೆ ಇದೆ, ಇದಕ್ಕೇನು ಪರಿಹಾರ, ಈ ಬಗ್ಗೆ ಮಾತಾಡೋಣ ಅಂತೇಳಿ ಇವತ್ತು ಏನು ಪ್ರತಿಕ್ರಿಯೆ ಇದೆ ಪಾಷಾಜಿ?
ಪ್ರತಿಕ್ರಿಯೆ ಅನ್ನೋದಕ್ಕಿಂತ ಇದೊಂದು ಬಹಳ ಆಘಾತಕಾರಿ ವಿಷಯ ಇದು. ಇಂತಹ ಒಬ್ಬ ಮನುಷ್ಯ ಆದರೂ ಸಹ ಪ್ರತಿಯೊಬ್ಬ ಮನುಷ್ಯನಿಗೆ ಇದನ್ನು ತಡೆಯುವಂತಹ ಶಕ್ತಿನೂ ಇಲ್ಲ. ಬಹಳ ದೊಡ್ಡ ಆಘಾತಕಾರಿ ಘಟನೆ ನಡೆದಿದೆ. ಅದು ಅಮಾಯಕರ ಮೇಲೆ ಇದೇನಾಗಿದೆ, ಇದನ್ನು ಪ್ರತಿಯೊಬ್ಬ ಯಾರು ಮಾನವ ಜೀವಿ ಇದ್ದಾನೆ ಇದನ್ನು ಖಡಾಖಂಡಿತವಾಗಿ ಖಂಡಿಸಲೇಬೇಕು. ಮತ್ತು ಇದನ್ನು ಬರೀ ಖಂಡಿಸೋದು ಒಂದೇ ಅಲ್ಲ, ಮುಂದೆ ಇದನ್ನು ಸರಿದೂಗಿಸೋದು ಹೇಗೆ ಅನ್ನೋದ್ರ ಬಗ್ಗೆಯೂ ಸಹ ನಾವು ಚಿಂತನೆಯನ್ನು ಮಾಡಬೇಕಾಗುತ್ತೆ. ಇದು ಯಾವುದೇ ಕಾರಣಕ್ಕೂ ಸಹ ಇದು ಧರ್ಮಾಧಾರಿತ ಅಲ್ಲ, ಇದು ಮಾನವೀಯತೆಯ ವಿರುದ್ಧ ನಡೆದಿರುವಂಥ ಬಹಳ ದೊಡ್ಡ ಘಟನೆ ಇದು. ಅಮಾಯಕರು ಏನೋ ಸಂತೋಷವಾಗಿ ತಮ್ಮ ಕಾಲವನ್ನು ಕಳೆಯೋದಕ್ಕೋಸ್ಕರ ಬಂದಾಗ ಅಂಥವರ ಮೇಲೆ ಈ ತರಹದ ಒಂದು ದಾಳಿ ನಡೆದಿರೋದು ನಿಜವಾಗ್ಲೂ ಸಹ ನಮ್ಮ ಒಂದು ಪರಿಕಲ್ಪನೆಗೂ ಸಹ ನಾವು ಯೋಚನೆಯೂ ಮಾಡೋಕ್ಕಾಗಲ್ಲ. ಬಟ್ ಇದನ್ನು ಯಾಕಾಗಿದೆ, ಯಾರು ಇದರ ಹಿನ್ನೆಲೆಯಿದ್ದಾರೆ, ಇದ್ರ ಬಗ್ಗೆ ನಾವು ಚರ್ಚೆ ಎಷ್ಟು ಮಾಡಿದ್ರೂ ಕಡಿಮೆ. ರಾಜಕೀಯವಾದ ಹಿನ್ನೆಲೆಗಳು ಇರ್ತವೆ, ಬೇರೆ ಥರದ ಹಿನ್ನೆಲೆಗಳಿರ್ತವೆ. ಈಗ ನಾನು ತಮ್ಮ ಜೊತೆ ಚರ್ಚೆ ಮಾಡುವಂಥ ವಿಷಯ ನನ್ನ ಅನಿಸಿಕೆಯಲ್ಲಿ ನಾವು ಇಷ್ಟು ವರ್ಷ ಜೀವನವನ್ನು ಕಳೆದಿದ್ದೇವೆ, ಭಾಳ ಸಂತೋಷವಾಗಿ, ಭಾಳ ಒಂದು ಒಳ್ಳೆಯ ಒಂದು ಸೋದರತ್ವದಲ್ಲಿ ಜೀವನವನ್ನು ನಾವು ಕಳೆದಿದ್ದೀವಿ. ಮುಂದಿನ ನಮ್ಮ ದೇಶದ ಪೀಳಿಗೆಗೆ ನಾವು ಏನು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ, ಇದನ್ನು ಸರಿದೂಗಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಒಂದು ವಿಚಾರ ಮಂಥನವನ್ನು ಮಾಡಬೇಕಾಗುತ್ತೆ. ದೂಷಣೆ ಒಂದು ಕಡೆ ಇದೆ, ಅದು ತಪ್ಪು ತಪ್ಪೇ, ಅದು ಸರ್ಕಾರ ಉಗ್ರವಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕು. ದೇಶದ 140 ಕೋಟಿ ಜನಗಳು ಸಹ ಇದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದಾರೆ. ಭಾಳ ದೊಡ್ಡ ಧ್ವನಿ ಇದು. ಇದು ಇಲ್ಲಿಗೆ ಬಿಡೋದಲ್ಲ, ಮುಂದೆ ಇದು ಆಗದಲೇ ಇರುವ ಹಾಗೆ ಏನು ಮಾಡಬಹುದು ಸಮಗ್ರವಾಗಿ. ಕೇವಲ ಇದು ಸರ್ಕಾರ ಒಂದೇ ಮಾಡೋಕ್ಕಾಗಲ್ಲ, ಸರ್ಕಾರದ ಜೊತೆ ಜನಗಳು, ರಾಜಕೀಯ ಪಕ್ಷಗಳು, ಬೇರೆ ಬೇರೆ ಸಂಘ ಸಂಸ್ಥೆಗಳು, ನಾವೆಲ್ಲ ಒಂದಾಗಿ ಒಂದು ಯುದ್ಧದ ಸಂದರ್ಭದಲ್ಲಿ ಯಾವ ಥರ ನಾವು ಒಂದಾಗಿ ದೇಶದ ರಕ್ಷಣೆಯನ್ನು ನಾವು ಮಾಡ್ತೀವೋ, ಸಂರಕ್ಷಣೆಯನ್ನು ನಾವು ಮಾಡ್ತೀವೋ, ಆ ತರಹ ಮುಂದಿನ ಯಾವುದೇ ಕಾರಣಕ್ಕೂ ನಮ್ಮ ದೇಶದ ಭೂಮಿಯ ಮೇಲೆ, ನಮ್ಮ ನೆಲದ ಮೇಲೆ ಇಂಥ ಒಂದು ರಕ್ತವನ್ನು ಹರಿಸುವಂತಹ, ಅಮಾಯಕರ ರಕ್ತವನ್ನು ಹರಿಸುವಂತಹ ಒಂದು ಎಲ್ಲೇ ಆಗಲಿ, ಅದು ಕಾಶ್ಮೀರದಲ್ಲೇ ಆಗಲಿ ಎಲ್ಲೇ ಆಗಲಿ, ಇದು ಆಗದಲೇ ಇರುವ ಹಾಗೆ ತಡೆಯುವಂತಹ ಒಂದು ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ದೇಶದಲ್ಲಿರುವಂಥ ಹಿರಿಯರು, ಬಹಳ ತಿಳುವಳಿಕೆಯನ್ನು ಇರೋರು ಸರ್ಕಾರದ ಜೊತೆ ಚರ್ಚೆ ಮಾಡಿ ಇದನ್ನು ತಡೆಯೋದ್ರ ಬಗ್ಗೆ ಹೇಗೆ, ದೋಷಾರೋಪಣೆ ಇವ್ರು ಅವ್ರ ಮೇಲೆ ಮಾಡೋದು, ಇವ್ರು ಮಾಡೋದು, ಇದು ಮಾಡೋದ್ರಿಂದ ಏನು ಪ್ರಯೋಜನ ಅಂತೂ ಆಗಲ್ಲ. ಆದರೆ ವಿಚಾರ ಯಾಕೆ ಈ ಥರ ಆಗ್ತಾ ಇದೆ, ಇದನ್ನು ತಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು
ಒಂದು ಏನಪ್ಪ ಏನಾಗ್ತಾ ಇದೆ ಅಂದರೆ, ಇವತ್ತು ಕೂಡ ಬೆಳಗ್ಗೆ ಟಿವಿನಲ್ಲಿ ಚರ್ಚೆಯಲ್ಲಿ ನೋಡ್ತಿದ್ದೆ, ಕುರಾನ್ನಲ್ಲಿರುವಂಥ ಕೆಲವು ಅಂಶಗಳನ್ನು ಇಟ್ಕೊಂಡು ಅದನ್ನು ಬಳಕೆ ಮಾಡಿಕೊಂಡು ಒಂದು ಜಿಹಾದಿ ಅನ್ನೋ ಕಲ್ಪನೆ, ನಿನಗೆ ಏನು ಕಾಫಿರನ್ನು ಕೊಂದರೆ ನೀನು ಸ್ವರ್ಗದಲ್ಲಿ ಸ್ಥಾನ ಸಿಕ್ಕುತ್ತೆ ಅನ್ನೋ ಥರದ ಒಂದು ರ್ಯಾಡಿಕಲೈಸೇಷನ್ ಮಾಡುವಂಥ ಒಂದು ತುಂಬ ಹುಡುಗರನ್ನು ಆ ವಿಚಾರದಲ್ಲಿ ಹೆಚ್ಚು ತಲೆ ಕೆಡಿಸುವಂಥ ಕೆಲಸ ಆಗ್ತಾ ಬರ್ತಾ ಇದೆ. ಈ ಅಂಶ ಏನಿದೆ, ಇದು ಏನು ಭಾಳ ಡಿಬೇಟ್ ಆಗ್ತಾ ಇರುವಂಥ ಅಂಶ. ನಿಮಗೆ ಏನು ಅನಿಸುತ್ತೆ ಕುರಾನಲ್ಲಿ ಆ ಅಂಶದ ಬಗ್ಗೆ?
ಈಗ ಆ ಒಂದು ವಿಚಾರದಲ್ಲಿ ನಾನು ಒಬ್ಬ ಧಾರ್ಮಿಕ ಪಂಡಿತ ಅಲ್ಲ, ಆದರೂ ಸಹ ನನಗೆ ತಿಳಿದ ಮಟ್ಟಿಗೆ ನಮ್ಮ ತಂದೆಯವರು ನನಗೆ ಹೇಳ್ಕೊಟ್ಟಂಥ ರೀತಿಯಲ್ಲಿ, ನಮ್ಮ ತಂದೆ ತಾಯಿಗಳು ಅದನ್ನು ತಿಳಿಸಿರುವಂಥ ರೀತಿಯಲ್ಲಿ ಒಂದು ಹಂತದವರೆಗೆ ಕೇವಲ ದಿವ್ಯ ಕುರಾನ್ ಒಂದೇ ಅಲ್ಲ, ವೇದಗಳನ್ನು ಅಧ್ಯಯನ ಮಾಡಿದ್ದೀನಿ, ಉಪನಿಷತ್ಗಳನ್ನು ಅಧ್ಯಯನ ಮಾಡಿದ್ದೀನಿ, ರಾಮಾಯಣ ಮಹಾಭಾರತಗಳನ್ನು ಸಹ ಅಧ್ಯಯನ ಮಾಡಿದ್ದೀನಿ. ಎಲ್ಲೂ ಸಹ ನಾವು ಈ ತರಹದ ಒಂದು ಮಾಧ್ಯಮಗಳ ಮೂಲಕ ಏನು ಬರ್ತಾ ಇದೆ, ಇದು ನನಗೆ ಆಶ್ಚರ್ಯ ಆಗುತ್ತೆ. ಇದನ್ನು ಯಾಕೆ ಅಧ್ಯಯನ ಮಾಡದಲ್ಲಿ ಈ ಥರದ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನನಗೆ ತಿಳಿದ ಮಟ್ಟಿಗೆ ಜಹಾದ್ ಅಂತ ಹೇಳಿದ್ರೆ ನಾನು ಪ್ರತಿರೋಧಿಸೋದು. ಈಗ ನಾನು ಮದ್ಯಪಾನವನ್ನು ನಾನು ಮಾಡಬಾರ್ದು ಅನ್ನೋದು ನನ್ನ ಅಂತರಂಗದಲ್ಲಿ ನಾನು ತೀರ್ಮಾನ ತೆಗೆದುಕೊಳ್ಬೇಕು, ನಾನು ಮಾಡಲ್ಲ. ಇಡೀ ಜಹಾದ್ ಅಗೇನ್ಸ್ಟ್ ಮದ್ಯಪಾನ, ನಾನು ಮಾದಕ ವಸ್ತುಗಳನ್ನು ನಾನು ತೆಗೆದುಕೊಳ್ಳಲ್ಲ ಅಂತ ನನ್ನ ಗಟ್ಟಿ ತೀರ್ಮಾನ. It is a jihad against ಮದ್ಯಪಾನ, ಇದು ಮಾದಕ ವಸ್ತುಗಳು. ಯಾವುದೇ ವೈಶ್ಯವಾಟಿಕೆಗೆ ನಾನು ಹೋಗಲ್ಲ. ಈ ಥರದ ಕೆಲವು ಸಾಮಾಜಿಕ ಪಿಡುಗುಗಳ ವಿರುದ್ಧ ಹೋರಾಡೋದಕ್ಕೆ ಜಹಾದ್ ಅಂತ ಹೇಳ್ತಾರೆ ಹೊರತು ಯಾರಿಗೋ ತೊಗೊಂಡೋಗ್ಬಿಟ್ಟು ಹೊಡೆಯೋದಕ್ಕೆ ಜಹಾದ್ ಅಂತ ನಾನು ಎಲ್ಲೂ ಓದಿಲ್ಲ. ಅದು ಇತ್ತೀಚಿನ ದಿನಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ಯಾವುದೇ ಧರ್ಮಗಳಾಗಲಿ ಅಧ್ಯಯನವನ್ನು ನಾವು ಮಾಡಿಲ್ಲ. ಅದು ಯಾವುದೇ ಕ್ರೈಸ್ತ ಧರ್ಮ ಆಗಲಿ, ಇಸ್ಲಾಂ ಧರ್ಮ ಆಗಲಿ, ಹಿಂದೂ ಧರ್ಮ ಆಗಲಿ, ಮುಸ್ಲಿಮರಲ್ಲೂ ಸಹ ನನಗೆ ತಿಳಿದ ಮಟ್ಟಿಗೆ, ಯಾಕಂದರೆ ನಮ್ಮ ಜಿಲ್ಲೆಯಲ್ಲೂ ಸ್ವಲ್ಪ ಓಡಾಡಿದ್ದೆ, ರಾಷ್ಟ್ರ ಮಟ್ಟದಲ್ಲಿ ಓಡಾಡಿದ್ದೆ, 90ರಿಂದ 95 ವಿಭಾಗ ಮುಸ್ಲಿಂ ಸಮುದಾಯದಲ್ಲಿ ನಾವು ಕುರಾನನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ, ಓದೇ ಇಲ್ಲ ನಾವು.
ಯಾಕೆ ಓದೋಕ್ಕಾಗ್ತಾ ಇಲ್ಲ?
ಇಲ್ಲ, ಅದು ಉರ್ದು ಓದೋರು ಎಷ್ಟು ಜನ ಇದ್ದಾರೆ?
ಉರ್ದುನಲ್ಲಿ ಇಲ್ವಾ ಅದು?
ಉರ್ದು ಓದಿರೋರು ಬರೀ ಇಲ್ಲಿ ಕರ್ನಾಟಕದ ಕೆಲವು ಭಾಗದಲ್ಲಿದ್ದಾರೆ, UP ಇದ್ದಾರೆ ಬಿಟ್ಟರೆ ಈಗ ತಮಿಳಲ್ಲೂ ಕುರಾನ್ ಇದೆ. ಈ ರೀತಿಗೆ ಟ್ರಾನ್ಸ್ಲೇಟ್ ಆಗ್ತಾ ಇದೆ, ಮೊದಲು ಇರಲಿಲ್ಲ. ಅರಾಬಿಕ್ ಭಾಷೆಯಲ್ಲೇ ಅದು ಇಡೀ ಪ್ರಪಂಚದಲ್ಲಿ ಇರೋದು. ಅರಾಬಿಕ್ ಭಾಷೆಯಲ್ಲಿ ನಾವು ಓದ್ತಾ ಇದ್ದೀವಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವುದೇ ಧರ್ಮಗಳಾಗಲಿ, ಈಗ ಹಿಂದೂ ಧರ್ಮದಲ್ಲೂ ಆಗಲಿ, ನಮ್ಮ ಸ್ನೇಹಿತರ ಜೊತೆನೂ ನಾನು ಚರ್ಚೆ ಮಾಡಿದ್ದೀನಿ, ಎಲ್ಲ ವೇದಗಳನ್ನು, ಯಾವುದೇ ವೇದಗಳಾಗಲಿ ಉಪನಿಷತ್ ನಾವು ಅಧ್ಯಯನ ಮಾಡಿಲ್ಲ, ಅದನ್ನು ಓದಿಲ್ಲ, ಅದರಲ್ಲಿ ಏನಿದೆ ಅನ್ನೋದು ತಿಳಿದಿಲ್ಲ.
ಸುಮ್ಮನೆ ಧರ್ಮ ಧರ್ಮ
ಧರ್ಮ. ನಾವು ನನಗೆ ತಿಳಿದ ಮಟ್ಟಿಗೆ ಈ ಧರ್ಮಗಳೆಲ್ಲ ಭಾಷಣಗಳ ಆಧಾರದ ಮೇಲೆ, ಅದು ಇತ್ತೀಚಿನ ದಿನಗಳಲ್ಲಿ ಟಿವಿಯ ಒಂದು ಚರ್ಚೆಗಳ ಮೇಲೆ ಧರ್ಮಗಳು ನಡೀತಾ ಇದೆ ಹೊರತು ದಿವ್ಯ ಗ್ರಂಥಗಳ ಮುಖಾಂತರ ಅದನ್ನು ಅಧ್ಯಯನ ಮಾಡಿ ಅದನ್ನು ರಿಸರ್ಚ್ ಆಟಿಟ್ಯೂಡಿಂದ ಯಾಕೆ ಇದು ಬಂದಿದೆ, ಯಾವ ಸಂದರ್ಭದಲ್ಲಿ ಬಂದಿದೆ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಯಾವ ಥರ ಉಪದೇಶವನ್ನು ಮಾಡಿದ, ಆ ಸಮಯಕ್ಕೆ ಅದು ಸಂದರ್ಭವಾಗಿತ್ತು. ಖುರಾನಲ್ಲೂ ಸಹ ಆಗಿನ ಕಾಲದಲ್ಲಿ ಕೆಲವು ಯುದ್ಧಗಳು ಆಗಿದೆ.
ಆ ಸಂದರ್ಭದಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ನೀಡುವಂಥ ಅದನ್ನು ಈಗ ಬಳಸೋದಕ್ಕೆಲ್ಲ ಇರೋದು, ಆ ಸಂದರ್ಭದಲ್ಲಿ ಅದನ್ನು ನೀವು ಮಾಡಬೇಕು ಅನ್ನೋದಿದೆ.
ಅದೇ.
ಸೊ ಹಾಗಾಗಿ ನಾವು ಅಧ್ಯಯನವನ್ನು ಮಾಡಿದಾಗ ಯಾವುದೇ ಶ್ಲೋಕ ಆಗಲಿ, ಯಾವುದೇ ಕುರಾನಿನ ಆಯತ್ಗಳಾಗಲಿ ಯಾಕೆ ಬಂದಿದೆ, ಯಾವ ಸಂದರ್ಭದಲ್ಲಿ ಬಂತು ಅದನ್ನು ನಾವು ನೋಡ್ದಲೆ ಕೇವಲ ಒಂದು ಲೈನನ್ನು ತೆಗೆದುಕೊಂಡು ಇಸ್ಲಾಂ ಧರ್ಮನೇ ಹೀಗೆ, ಹಿಂದೂ ಧರ್ಮನೇ ಹೇಗೆ, ಕ್ರೈಸ್ತ ಧರ್ಮನೇ ಹೀಗೆ ಅಂತ ನಾವು ಹೇಳೋದಕ್ಕೆ ಅದು ಸೂಕ್ತ ಅಲ್ಲ.
ಅದು ಒಟ್ಟಾದರೆ ಆದರೆ ಪ್ರಶಾ, ಈ ಉಗ್ರಗಾಮಿ ಚಟುವಟಿಕೆ ಮುಸ್ಲಿಂ ರಾಷ್ಟ್ರಗಳಿಗೆ, ವಿಶೇಷವಾಗಿ ಪಾಕಿಸ್ತಾನ ಇರ್ಬೋದು, ಅಥವಾ ಅಫ್ಘಾನಿಸ್ತಾನ ಇರ್ಬೋದು, ಅಥವಾ ನಮ್ಮ ಇರಾಕ್ ಇರ್ಬೋದು, ಸಿರಿಯಾ ಇರ್ಬೋದು, ಈ ಪ್ರದೇಶದಲ್ಲಿ ಜಾಸ್ತಿ ಕಾಣ್ತಾ ಇರೋದು.
ಯಾಕಂದರೆ ಆ್ಯಸ್ ಎ ಚಿಂತಕರು
ಇಂಡೋನೇಷ್ಯಾದಲ್ಲಿ ಕಾಣ್ತಾ ಇಲ್ಲ. ಇಂಡೋನೇಷ್ಯಾದಲ್ಲಿ ಸಾಮಾನ್ಯವಾಗಿ
ಈಗ ಇಂಡೋನೇಷ್ಯಾದಲ್ಲಿ ಜಗತ್ತಿನ ಅತಿ ಹೆಚ್ಚು ಮುಸ್ಲಿಂ ಇರೋದು ಇಂಡೋನೇಷ್ಯಾದಲ್ಲಿ, ನಂಬರ್ 1.
ಹಾಂ ನಂಬರ್ 1 ಸ್ಥಾನ ಸಂಖ್ಯೆ ದೃಷ್ಟಿ.
ಅಲ್ಲಿ ಯಾವುದೇ ಥರದ್ದು ಇವತ್ತುವರೆಗೆ ಉಗ್ರಗಾಮಿಗಳು ಚಟುವಟಿಕೆಗಳು ನಾವು ಕೇಳಿಲ್ಲ.
ಹಾಂ
ಅಲ್ಲಾಗಲಿ ಮಲೇಷ್ಯಾದಲ್ಲಾಗಲಿ ಅತಿ ಹೆಚ್ಚು ಪಾಪ್ಯುಲೇಷನ್ ಅಲ್ಲಿರೋದು.
ಹ್ಞೂ ಹಾಂ ಹಾಂ
ಇಲ್ಲಿನ ಒಂದು ಹಿನ್ನೆಲೆಯನ್ನು ನೋಡಿ, ಉದಾಹರಣೆಗೆ ಆಫ್ಘಾನಿಸ್ತಾನ.
ಹ್ಞೂ
ಆಫ್ಘಾನಿಸ್ತಾನದಲ್ಲಿ ಮೊದಲು ತಾವು ತಿಳಿದ ಹಾಗೆ ಖಾನ್ ಅಬ್ದುಲ್ ಗಫಾರ್ ಖಾನನ್ನು ನಾವು ಗಡಿನಾಡು ಗಾಡಿ ಅಂತ ಕರಿತಾ ಇದ್ವಿ.
ಹ್ಞೂ
ಗಾಂಧೀಜಿಯವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕಾಬೂಲಿವಾಲ ಫಿಲ್ಮ್ ನೋಡಿ, ಅತಿ ಶಾಂತಿಪ್ರಿಯ ಒಂದು ದೇಶ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏಕಾಏಕಿ ರಷ್ಯಾದವರು ಆಕ್ಯುಪೈ ಮಾಡಿ ಸುಮಾರು ಸರ್ವನಾಶವನ್ನು ಮಾಡಿದಾಗ ಅದನ್ನು ವಿರೋಧಿಸಿದ್ರು.
ಹ್ಞೂ ವಿರೋಧಿಸೋಕ್ಕೆ ಹುಟ್ಕೋತು ಸಂಘಟನೆ, ತಾಲಿಬಾನ್ ಸಂಘಟನೆ.
ಆವಾಗ ಇದು ಹುಟ್ಟು, ಅವ್ರು ಏನೂ ಮಾಡಿರಲಿಲ್ಲ.
ಹಾಂ
ಅವರು ಕಮ್ಯುನಿಸಮ್ ಎಲ್ಲ ನಾವು ಒಪ್ಪಲ್ಲ ಅನ್ನೋದಕ್ಕೋಸ್ಕರನೇ ಇಡೀ ರಷ್ಯಾ ರಾತ್ರಿನ ರಾತ್ರಿ ಅಲ್ಲಿ ಅದೇ ಚರಿತ್ರೆಯನ್ನು ನಾವು ಅಧ್ಯಯನ ಮಾಡಿದಾಗ ಅಲ್ಲಿ ಅಟ್ಯಾಕ್ ಮಾಡಿದಾಗ ಎಲ್ಲ ಸರ್ವನಾಶ ಮಾಡಿದ್ರು, ಹೆಸರುಗಳನ್ನು ಸಹ ಬದಲಾಯಿಸಿದ್ರು.
ಹಾಂ ಮಸೀದಿಗಳನ್ನು ಹ್ಞೂ ಹ್ಞೂ
ಅಲ್ಲೇ ಆಗಲಿ, ಆಮೇಲೆ USSRನ ಕೆಲವು ದೇಶಗಳಿದೆ, ಅದನ್ನೆಲ್ಲ ಅಧ್ಯಯನ ಮಾಡಿದಾಗ ಅದು ಅಲ್ಲಿ ನಡೀತು.
ಹ್ಞೂ
ಈಗ ಇರಾಕ್ ಪ್ರತಿಕ್ರಿಯೆ ಆಗಿ ಈಗ ಎಲ್ಲೆಲ್ಲಾಗಿದೆ.
ಅದಕ್ಕೆ ಪ್ರತಿಕ್ರಿಯೆಯಾಗಿ ಇದು ಉಗ್ರಗಾಮಿ ಚಟುವಟಿಕೆ.
ಈಗ ನೋಡಿ, ಇರಾಕ್ ಇರಾನ್ ಆಗಲಿ, ಈಗ ಅಲ್ಲೂ ಸಹ ಅಮೆರಿಕಾದವರು ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ನು ಇರಲಿಲ್ಲ.
ಇರಾಕಲ್ಲಿ
ಸುಮಾರು 30 ಲಕ್ಷ ಮಕ್ಕಳನ್ನು ಕೊಂದಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಅದು ಏನಾಗುತ್ತೆ, ಆ ಸಂದರ್ಭಗಳಲ್ಲಿ ಅದನ್ನು ಪ್ರತಿರೋಧಿಸೋದಕ್ಕೆ ಅವ್ರ ಹತ್ರ ಏನೂ ಇರಲ್ಲ, ಮತ್ತು ಸರಿಯಾದಂಥ ಮಾರ್ಗದರ್ಶನ ಕೊಡೋರು ಯಾರೂ ಇರಲ್ಲ. ನಮ್ಮ ದೇಶದಲ್ಲಿ ಯಾವ ಥರ ನಮಗೆ ಗಾಂಧೀಜಿಯವರು ಒಂದು ಶಾಂತಿ ಅಹಿಂಸಾತ್ಮಕವಾಗಿ ಯಾವ ಥರ ಇದನ್ನು ವಿರೋಧಿಸಬೇಕು ಅನ್ನೋದನ್ನು ನಮಗೆ ಮಾರ್ಗದರ್ಶನವನ್ನು ಮಾಡಿದ್ರು.
ಪ್ರತಿಭಟನೆ.
ನಾವು ಅಷ್ಟೊಂದು ಗುಲಾಮಗಿರಿಯಲ್ಲಿದ್ದರೂ ಸಹ ಅಂಥ ಪ್ರಬಲವಾದಂಥ ಬ್ರಿಟಿಷರ ವಿರುದ್ಧ ಶಾಂತಿಯುತವಾಗಿ ಯಾಕೆ ಸ್ವಾತಂತ್ರ್ಯವನ್ನು ನಾವು ಪಡ್ಕೊಳ್ಬೋದು, ಯಾಕೆ ವಿರೋಧಿಸ್ಬೋದು ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ನಮಗೆ ಹೇಳಿ ನಮಗೊಂದು ಸ್ವತಂತ್ರವನ್ನು ತಂದುಕೊಟ್ರು.
ಹ್ಞೂ ಹ್ಞೂ
ಆ ಥರ ಅಲ್ಲಿ ಹೇಳೋರು ಯಾರೂ ಇರಲಿಲ್ಲ. ಅವರು ಉಗ್ರವಾದಂತಹ ಒಂದು ತಮಗೆ ಏನು ಸರಿ ಕಾಣ್ತೀವಿ.
ತಮಗೆ ಸರಿ ಕಂಡಿದ್ದನ್ನು ಗನ್ ಹಿಡಿದು
ಈಗ ಯಾವುದೇ ರಾಷ್ಟ್ರ ತಾವು ಹೇಳ್ತಾ ಇದ್ದೀರಲ್ಲ, ಸಿರಿಯಾ ಆಗಲಿ, ಅಲ್ಲೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಅಮೆರಿಕನ್ನರ ಒಂದು ದಬ್ಬಾಳಿಕೆ ಪೆಟ್ರೋಲ್ಗೋಸ್ಕರ ನಡೆದಂಥ ಇದರಲ್ಲಿ ಪ್ರತಿರೋಧ ಮಾಡೋದಕ್ಕೋಸ್ಕರ ಇದೆಲ್ಲ ಹುಟ್ಕೊಂಡಿದೆ.
ಹ್ಞೂ
ಇದು ರಾಷ್ಟ್ರೀಯ, ಬರೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದರ ಚರ್ಚೆ ಆಗಬೇಕು.
ಹ್ಞೂ
ಚರ್ಚೆಯಾಗಿ ಇದನ್ನು ಸರಿದೂಗ್ಸೋದು ಹೇಗೆ ಅನ್ನೋದನ್ನು ಆದಾಗ ಇದನ್ನು ಸರಿಪಡಿಸ್ಬೋದೇ ಹೊರತು, ಇಲ್ಲಾಂದರೆ ಇದು ಮುಂದುವರಿತಾ ಹೋದರೆ ನಮ್ಮ ಮುಂದಿನ ಪೀಳಿಗೆ ಕತೆ ಏನು? ನಾವೇನೋ ಬದುಕಿಬಿಟ್ಟು ಸಂತೋಷವಾಗಿ ಇಷ್ಟು ವರ್ಷ, ಮುಂದಿನ ಪೀಳಿಗೆಗೆ ಈ ಭೂಮಿಯನ್ನು ನಾವು ಶಾಂತಿಯುತವಾಗಿ ಬಿಟ್ಕೊಟ್ಟು ಹೋಗ್ಬೇಕು.
ಈಗ ಯಾರು ಕೂಡ ಅಮೇರಿಕ ಮಾಡಿದಂಥ ದೌರ್ಜನ್ಯದ ಬಗ್ಗೆ ಮಾತಾಡಲ್ಲ, ಇವನು ಗನ್ ಹಿಡ್ಕೊಂಡ ಪ್ರಶ್ನೆ ಕೇಳ್ತಾರೆ.
ಯಾರು ಮಾತಾಡ. ಈಗ ವಿಯೆಟ್ನಾಮಲ್ಲಿ ಏನು ಮಾಡಿದ್ರು ಅವರು? ವಿಯೆಟ್ನಾಮಲ್ಲಿ ಎಷ್ಟು ಲಕ್ಷಾಂತರ ಜನಗಳನ್ನು ಇದು ಮಾಡಿದ್ರು ವಿಯೆಟ್ನಾಂ ಯುದ್ಧ. ಇದನ್ನು ನಾವು ತಿಳ್ಕೊಂಡಾಗ ಯಾಕೆ ಅವ್ರು ಇದನ್ನು ಮಾಡ್ತಾ ಇದ್ದಾರೆ, ಅದನ್ನು ಪ್ರತಿರೋಧಿಸೋದಕ್ಕೆ ಅಲ್ಲಿ ಬೇರೆ ಬೇರೆ ಇವ್ರು ಹುಟ್ಕೊಂಡ್ರು.
ಹೌದು.
ಆಫ್ರಿಕಾ ಖಂಡದಲ್ಲಿ ಎಲ್ಲ ಕರಿಯರನ್ನು ಆ ರೂಟ್ಸ್ ಅನ್ನೋ ಒಂದು ಬುಕ್ ಇದೆ, ಅವರೇ ಬರೆದಿರುವಂಥ ಒಂದು ಬುಕ್ಕು, ಒಂದು ಸಲ ತಮಗೂ ಕೊಟ್ಟಿದ್ದೆ ಆ ಬುಕ್ಕು.
ಹೌದೌದು. ಹ್ಞೂ
ಅವರನ್ನು ಯಾವ ಥರ ಆ ನೀಗ್ರೋಗಳನ್ನು ಅವರು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಗುಲಾಮ್ಗಿರಿಗೆ ತೊಡಗಿಕೊಂಡು ಈಗ ಅದನ್ನು ಪ್ರತಿರೋಧಿಸ್ತಾ ಇದ್ದಾರೆ.
ಹ್ಞೂ
ಸೊ ಹಾಗಾಗಿ ಅವ್ರಿಗೂ ಸಹ ನಾವು ಹೇಳಬೇಕು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಇದು ತಪ್ಪೆ. ಬಟ್ ಏನು ಇವರು ದಾರಿ ಹುಡುಕೊಂಡಿದ್ದಾರೆ ಉಗ್ರವಾದ ಅಂತ ಹೇಳಿಬಿಟ್ಟು, ಇದು ಮಾನವೀಯತೆಯ ವಿರುದ್ಧ. ಇದು ಖಡಾಖಂಡಿತ. ಯಾವುದೇ ಧರ್ಮ, ಇಸ್ಲಾಂ ಧರ್ಮ ಆಗಲಿ, ಇಸ್ಲಾಂ ಧರ್ಮದಲ್ಲಿ ಒಂದು ಕಡೆ ನಾನು ಖುರಾನಲ್ಲಿ ನಾನು ಓದಿರೋದು, ಒಬ್ಬ ಮನುಷ್ಯನನ್ನು ನೀನು ಅವನ ಪ್ರಾಣವನ್ನು ತೆಗೆದ್ರೆ, ಅವನನ್ನು ಕೊಂದರೆ ಇಡೀ ವಿಶ್ವದ ಎಲ್ಲ ಜನಗಳ ನೀನು ಕೊಂದಂತೆ.
ಎಸ್.
ಈಗ 800 ಕೋಟಿ ಜನ ಪ್ರಪಂಚ, 800 ಕೋಟಿ ಕೊಲೆಯನ್ನು ನೀನು ಮಾಡ್ದಂಗೆ. ಇದು ಖುರಾನಲ್ಲಿ ಹೇಳಿದ್ದು. ಇದು ಒಬ್ಬ ಮನುಷ್ಯನ ಪ್ರಾಣವನ್ನು ನೀನು ಉಳಿಸಿದ್ರೆ 800 ಕೋಟಿ ಜನಗಳಿಗೆ ನೀನು ಜೀವದಾನ ಮಾಡ್ದಂಗೆ ಅಂತ ಹೇಳ್ಬಿಟ್ಟು ಖುರಾನಲ್ಲಿರುವಂತಹ ಒಂದು ಸೂಕ್ತ ಇದು.
ಹ್ಞೂ
ಇದನ್ನು ನಾನು ಅಧ್ಯಯನ ಮಾಡ್ದಲೆ ಯಾರೋ ಭಾಷಣ ಮಾಡಿದ್ರು, ಯಾರೋ ಹೇಳಿದ್ರು.
ಹ್ಞೂ
ಈಗ ನನಗೆ ತಿಳಿದ ಮಟ್ಟಿಗೆ ಏನೋ ಈಗ 70-72 ವರ್ಷ, ಇನ್ನು ನಾವು ಗ್ರೇಸ್ ಪೀರಿಯಡಲ್ಲಿ ಇದ್ದೀವಿ.
ಹ್ಞೂ
ಈಗ ನನಗೆ ತಿಳಿದ ಮಟ್ಟಿಗೆ ಯಾವುದೇ ಧರ್ಮಗಳು ಧಾರ್ಮಿಕ ಗ್ರಂಥಗಳ ಅಧ್ಯಯನ ಮಾಡಿ ಯಾರು, ಈಗ ನಾವು ಯಾವುದೇ ಒಂದು ಸಬ್ಜೆಕ್ಟ್, ಈಗ ಲಾ ಸಬ್ಜೆಕ್ಟು ನಾನು LLB ಮಾಡಿಬಿಟ್ಟೆ I can perform as a advocate.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಇಂಜಿನಿಯರ್ ಆಗಲಿ, ಒಬ್ಬ ಡಾಕ್ಟ್ರ್ ಆಗಲಿ, ಪರ್ಟಿಕ್ಯುಲರ್ ಕೋರ್ಸನ್ನು ಮಾಡಿದಾಗ ಅದನ್ನು I can do justice for that course. ಇಲ್ಲಿ ಏನಾಗಿದೆ ಅಂದರೆ ಧಾರ್ಮಿಕವಾಗಿ ನಾವು ಯಾರೂ ಅದನ್ನು ಅಧ್ಯಯನ ಮಾಡಿಲ್ಲ.
ಹ್ಞೂ
ನ್ಯೂಸ್ ಪೇಪರಲ್ಲಿ ಬಂತು ಅದೇ ಧರ್ಮಗ್ರಂಥ. ಇತ್ತೀಚೆಗೆ ನ್ಯೂಸ್ ಪೇಪರ್ಗಳೇ ನಮ್ಮ ಧರ್ಮಗ್ರಂಥಗಳು.
ಹ್ಞೂ TV.
ಆಮೇಲೆ ಮತ್ತು TV ಮಾಧ್ಯಮ ಏನಿದೆ ಅದಂತೂ ನಮಗೆ ಅಲ್ಲಿ ಕೂತಿರೋರು ದೇವದೂತರುಗಳು.
ಹಾಂ.
ಅವ್ರೇನು ಅಧ್ಯಯನ ಮಾಡಿದಾರಾ, ಯಾಕೆ ಜನಗಳನ್ನು ಇದನ್ನು ದ್ವೇಷದಿಂದ ವಿನಾಶ ಹೊರತು ದ್ವೇಷದಿಂದ ಶಾಂತಿ ಆಗೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಅದೇ.
ನಾವು ಯಾವುದೇ ಈಗ ಯೇಸು ಕ್ರಿಸ್ತ ಆಗಲಿ, ಗೌತಮ ಬುದ್ಧ ಆಗಲಿ, ಮಹಾವೀರ ಆಗಲಿ, ಸ್ವಾಮಿ ವಿವೇಕಾನಂದ ಅವರಾಗಲಿ, ರಾಮಕೃಷ್ಣ ಪರಮಹಂಸ ಅವರಾಗಲಿ, ಪ್ರವಾದಿ ಮೊಹಮ್ಮದ್ ಅವರಾಗಲಿ, ಆ ಥರದ ಪ್ರವಾದಿ ಮೊಹಮ್ಮದ್ ಅವರು ಅದನ್ನು ಘೋಷಣೆ ಮಾಡ್ತಾ ಇದ್ದರೆ ಇಡೀ ಪ್ರಪಂಚದಲ್ಲಿ ಧರ್ಮ ಹರಡ್ತಾ ಇರಲಿಲ್ಲ.
ಹ್ಞೂ
ಅವರು ಮಾಡಿರೋದೊಂದು ನಾವು ತಿಳ್ಕೊಂಡು ಅಧ್ಯಯನ ಮಾಡ್ದಲೇ ಮಾಡಿದಾಗ ಈ ಥರದ ಅನಾಹುತಗಳಾಗುತ್ತೆ. ನನ್ನ ಒಂದು ಕೊನೆಯ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದರೆ, ನಾವು ಆದಷ್ಟು ಧರ್ಮಗ್ರಂಥಗಳನ್ನು ಸರಿಯಾದ ರೀತಿಯಲ್ಲಿ ಸಂಶೋಧನಾತ್ಮಕವಾಗಿ ಓದಬೇಕು, ಸುಮ್ಮನೆ ಓದೋದಲ್ಲ. ಅದರಲ್ಲಿ ಏನಿದೆ, ಯಾಕಿದೆ, ನಮ್ಮ ಜೀವನಕ್ಕೆ ಅದೊಂದು ದಾರಿದೀಪ. ಹಾಗಾಗಿ ಏನು ಘಟನೆ ನಡೆದಿದೆ ಇದು ಖಡಾಖಂಡಿತವಾಗಿ ನಾವು ಖಂಡಿಸೋದಲ್ಲ, ಒಕ್ಕೊರಲಿಂದ ಇದನ್ನು ವಿರೋಧಿಸಬೇಕು. ಇಡೀ ದೇಶದ ಜನ ಸೇರಿ ಇದನ್ನು ಮತ್ತಾಗ್ದಲೇ ಇರುವ ಹಾಗೆ, ಮತ್ತು ಯಾವ ಕಡೆಯಿಂದ ಆಗಿದೆ ಅನ್ನೋದಂತೂ ನಾವು ಹುಡುಕ್ಲೇಬೇಕಿತ್ತು. ಯಾಕಾಯಿತು, ನಾಳೆ ನಾನು ಅಲ್ಲೇ ಇರ್ಬೋದಾಗಿತ್ತು.
ಹ್ಞೂ
ಮತ್ತು ಯಾಕೆ ಇಷ್ಟೊಂದು ವಿಷ ಜನಗಳ ಮನಸ್ಸಲ್ಲಿ ಬರ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಬಟ್ ಒಂದು ಪಾಸಿಟಿವ್ ಇದೆ, ಇದು ಮನುಷ್ಯನ ಅಂತರಾತ್ಮದಲ್ಲಿ ಅವನು ಶಾಂತಿ ಬಯಸ್ತಾನೆ, ಅವನು ನೆಮ್ಮದಿ ಬಯಸ್ತಾನೆ. ಆ ದಾರಿಲಿ ನಾವು ಹೇಗೆ ಹೋಗ್ಬೇಕು ಅನ್ನೋದನ್ನು ನಾವು ವಿಚಾರ ಮಾಡಬೇಕು.
ಒಂದು ಭಾಷೆ ಮಾತ್ರ ಒಂದು ನನಗೆ ಮುಸ್ಲಿಮ್ಸಲ್ಲಿ ಹೊತ್ಕೊಂಡಿದ್ದೇನೆಂದ್ರೆ, ಒಂದು ಬಹಳ ಸಭ್ಯರಾಗಿ ಬಹಳ ವಿನಯವಂತರಾಗಿರುವಂಥ ಒಂದು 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 ವರ್ಗ ಕಾಣುತ್ತೆ. ಇನ್ನೊಬ್ಬರು ವಿಚಾರ ಮಾಡಿದ್ರೆ ಪ್ರತ್ಯೇಕ ಯಾರೋ ಹೇಳ್ದ ಅಂತ, ಈಗ ನೋಡಿ ಮೊನ್ನೆ ಮೈಸೂರು ಪ್ರಕರಣ ಆಯಿತು, ಪೊಲೀಸ್ ಸ್ಟೇಷನ್ ಯಾರೋ ಏನೋ ಹೇಳಿದ್ರು ಅಂತ ಪೊಲೀಸ್ ಸ್ಟೇಷನ್ ಕಲ್ತು ಹೋರಾಟ ಮಾಡಿದ್ರು. ಬೆಂಗಳೂರಲ್ಲಿ ಈಗ ಅಖಂಡ ಶ್ರೀನಿವಾಸ ಮೂರ್ತಿ ಅಂತ ಒಬ್ಬ MLA ಮನೆಯೇ ಸುಟ್ಟು ಹಾಕುವಂಥ ಕೆಲಸ, ಅವನು ಅವರ ಬಾಮೈದ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಕಾಮೆಂಟ್ ಮಾಡಿಬಿಟ್ಟ ಅಂತ ಇಟ್ಕೊಳ್ಳಿ. ಇದಕ್ಕೆ ಇದನ್ನ ರಿಯಾಕ್ಷನ್ ಇದೆಯಲ್ಲ, ಸ್ವಲ್ಪ ಮುಸ್ಲಿಂ ಸಮುದಾಯ ಸ್ವಲ್ಪ ಸಮಾಧಾನ, ಯಾರೋ ಹೇಳ್ದ ಅಂತೇಳಿ ಎಲ್ಲರೂ ಕಲ್ತೂರಾಟ ತಗೊಂಡು ಹೋಗುವಂಥದ್ದು ಆ ಮಟ್ಟಕ್ಕೆ ಹೋಗೋದಿದೆಯಲ್ಲ, ಇದು ಮೋಸ್ಟ್ ಡೇಂಜರಸ್. ಅದು ಏನಾಗುತ್ತೆ ಬೇರೆಯವರಿಗೆ, ಅಯ್ಯೋ ಮುಸ್ಲಿಮರು ಅಂದರೆ ವೈಲೆಂಟ್ ಮಾಡ್ತಾರೆ ಮುಸ್ಲಿಂ, ಇದನ್ನ ಯಾರು ವಿರುದ್ಧವಾಗಿ ಪ್ರಚಾರ ಮಾಡ್ಕೊಳ್ತಾರೆ, ಅದಕ್ಕೆ ಇವರೇ ಒಂದು ಅಸ್ತ್ರ ಕೊಟ್ಟಂಗೆ ಆಗ್ತಾ ಬರ್ತಾ ಇದೆ. ಇದು ದೂರ ಏನಿಲ್ಲ, ಮೊನ್ನೆ ಇತ್ತೀಚೆಗೆ ಮೈಸೂರಾದಂಥ ಶ್ರೀನಿವಾಸ ಮೂರ್ತಿ ರಾತ್ರೋರಾತ್ರಿ ಸಾವಿರಾರು ಜನ ನುಗ್ಗಿ ಇಡೀ ಮನೆಯೇ ಸುಟ್ಟು ಹಾಕ್ಬಿಡುವಂಥ ಕೆಲಸ ಆಗ್ತವೆ. ಇದ್ರ ಬಗ್ಗೆ ಸ್ವಲ್ಪ ಎಜುಕೇಟ್ ಮಾಡೋದು. ನನಗೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಮುಸ್ಲಿಮ್ದಲ್ಲಿ ಎತ್ತರದ ನಾಯಕರು ಬರ್ತಾ ಇಲ್ಲ.
ಪ್ರವಾದಿಯವರು ಯಾವಾಗಲೂ ಸಹ ಬೆಳಿಗ್ಗೆ ಎದ್ದವರು ಹೋಗುವಾಗ ಅವರ ಮೇಲ್ಗಡೆ ಇದ್ದಂಥ ಮಹಿಳೆ ಪ್ರತಿದಿನ ಅವ್ರ ತಲೆ ಮೇಲೆ ಕಸವನ್ನು ಹಾಕ್ತಾ ಇತ್ತು. ಆವಾಗ ಬಹಳ ಸಂಘರ್ಷಗಳು ನಡೀತಾ ಇತ್ತು. ಯಾಕಂದರೆ ಇವರು ಏಕದೇವರೋಪಣೆ ಅದನ್ನು ಮಾಡಿದಾಗ ಅದನ್ನು ವಿರೋಧಿಸೋರು ಇರ್ತಾರೆ, ಎಲ್ಲ ಸಂದರ್ಭಗಳಲ್ಲೂ ಆಗಿದೆ. ಪ್ರತಿದಿನ ಅವ್ರ ತಲೆ ಮೇಲೆ ಕಸವನ್ನು ಹಾಕ್ತಾ ಇದ್ರು. ಆಮೇಲೆ ಒಂದಿನ ಹೋದಾಗ ಕಸ ಬೀಳಲಿಲ್ಲ. ಯಾಕೆ ಬೀಳಲಿಲ್ಲ? ಮಾರನೇ ದಿನ ಹೋದಾಗಲೂ ಬೀಳಲಿಲ್ಲ. ಯಾಕೆ ಬೀಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋದಾಗ ಆ ಮಹಿಳೆ ಯಾರು ಸಿಟ್ಟಿನಿಂದ ಅವ್ರ ತಲೆ ಮೇಲೆ ಕಸವನ್ನು ಹಾಕ್ತಾ ಇದ್ರು, ರೋಗಿಯಾಗಿ ಮಲಗಿದ್ಲು. ಹೋಗಿ ಅದಕ್ಕೆ ಯಾರು ರೋಗಿ ಇದ್ದಾರೆ ಅದಕ್ಕೆಲ್ಲ ಸಾಂತ್ವನ ಹೇಳಿ ಆರೈಕೆ ಮಾಡಿ ಎಲ್ಲ ಬಂದರು.
ಆರೈಕೆ ಮಾಡಿ.
ನೋಡಿ, ಈ ಗುಣ ಏನಿದೆ ಇದು ಇಸ್ಲಾಮಿನಲ್ಲಿ. ಇಸ್ಲಾಂ ಅಂದ್ರೆ ಆ ಪದದ ಅರ್ಥನೇ ಗೊತ್ತಿಲ್ವಲ್ಲ. ನಾವು ಸಲಾಮ್ ಅಲೈಕುಮ್ ಅಂತೀವಿ. ಸಲಾಮ್ ಅಲೈಕುಮ್ ಅಂದ್ರೇನು? ನಿಮ್ಮ ಮೇಲೆ ಶಾಂತಿ ಇರಲಿ ಅಂತ. ದಿನಕ್ಕೆ 50 ಸಲ ಹೇಳ್ತೀವಿ, ನಿಮ್ಮ ಮೇಲೆ ಶಾಂತಿ ಇರಲಿ. ನಾನು ವೆಂಕಟೇಶ್ ಮೂರ್ತಿಯವ್ರಿಗೆ ಶಾಂತಿ, ವೆಂಕಟೇಶ್ ಮೂರ್ತಿಯವ್ರು ಏನು ಹೇಳ್ತಾರೆ, ಒಳಗೆ ನಿಮ್ಮ ಮೇಲೂ ಶಾಂತಿಯ ದೇವರ ಅನುಗ್ರಹ ಇರಲಿ ಅಂತ.
ಕಾಲೇಜ್
ಇಸ್ಲಾಂ ಪದದ ಅರ್ಥನೇ ಸಲಾಮ್ ಅಂದ್ರೆ ಶಾಂತಿ. ಮುಸ್ಲಿಂ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸೃಷ್ಟಿಕರ್ತನ ಎದುರುಗಡೆ ಬೆಳಗ್ಗೆಯಿಂದ ಸಂಜೆ ನಾವು ಸೃಷ್ಟಿಕರ್ತನ ಎದುರುಗಡೆ ಶರಣಾಗ್ತೀವಿ, ತಲೆ ತಗ್ಗಿಸ್ಬಿಡ್ತೀವಿ.
ದೇವರಿಗೆ ದೇವರಿಗೆ ಶರಣಾರು.
ಮುಸ್ಲಿಂ ಪದದ ನೇರವಾದಂತಹ ಅರ್ಥ ಶರಣರು ನಾವು. ಇಸ್ಲಾಂ ಪದದ ಅರ್ಥ ಶಾಂತಿ ಅಂತೇಳಿ. ಇದನ್ನು ಅರ್ಥ ಮಾಡ್ಕೊಳ್ದಲೇ ನಾವು ಸಮಾಜದಲ್ಲಿ ಈ ತರಹದ ಉಗ್ರವಾದ ಚಟುವಟಿಕೆಗಳು, ಕೋಪ, ರೋಷ, ಇದರಿಂದ ಯಾವುದೇ ಪ್ರವಾದಿಗಳು ಇದನ್ನು ಮಾಡಿಲ್ಲ. ಅದು ಈ ಥರ ಇರ್ತಾ ಇದ್ರೆ ಅವರ ಧರ್ಮಗಳು ಇವತ್ತವರೆಗೆ ಉಳಿತಾ ಇರಲಿಲ್ಲ. ಮಹಾವೀರ ಆಗಲಿ, ಗೌತಮ್ ಬುದ್ಧ ಆಗಲಿ, ಇತ್ತೀಚಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳಾಗಲಿ, ಪ್ರವಾದಿ ಮೊಹಮ್ಮದ್ ಅವರ ಚಿಂತನೆಗಳಾಗಲಿ, ಪ್ರವಾದಿ ಮೋಸೆಸ್ಸು, ಅಬ್ರಹಾಂ ಯಾರೇ ಇರಲಿ, ಯಾರು ಇದನ್ನು ಹೇಳಿಲ್ಲ.
ವಿಚಾರ
ನಮ್ಮಲ್ಲಿ ಏನು ತಪ್ಪಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಓದ್ದಲೆ ತಿಳಿದಲೆ ನಾವು ಕಣ್ಣು ಮುಚ್ಕೊಂಡು ಏನು ಮಾಧ್ಯಮದಲ್ಲಿ ಬರ್ತಾ ಇದೆ ಇದನ್ನು ನಾವು ಫಾಲೋ ಮಾಡ್ತೀವಿ.
ಇದು ಈ ಮುಸ್ಲಿಮಲ್ಲಿ ಇರುವಂಥ ಸಜ್ಜನರು ಕೂಡ ಈಗ ಸಾಕಷ್ಟು ಬರಹಗಾರರೆಲ್ಲ ಇದಾರಲ್ಲ, ಕೂತು ಈ ಬಗ್ಗೆ ಒಂದಷ್ಟು ಕಾಲ ಕಾಲಕ್ಕೆ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಹೋಗ್ಬೇಕಾದ ಅವಶ್ಯಕತೆ ಇದೆ. ಅದರಲ್ಲಿ ಭಾಳ ದೊಡ್ಡ ಕೊರತೆ ಆಗಿದೆ ಅಂತ ಅನಿಸುತ್ತೆ ನನಗೆ ಸಮಾಜದ ಮುಂದೆ.
ಇಲ್ಲ, ಬಹಳ ದೊಡ್ಡ ಕೊರತೆ ಇದೆ, ಬಹಳ ದೊಡ್ಡ ಕೊರತೆ ಇದೆ. ಈಗ ನೋಡಿ, ಇಂಥ
ಏಕೆಂದರೆ ತಪ್ಪು ತಿಳುವಳಿಕೆ ಒಂದು ಕಡೆ ಹಬ್ಬಿಸ್ತಾ ಇದ್ದಾರೆ, ಹಬ್ಬಿಸ್ತಾ ಇದ್ದಾರೆ, ಹಬ್ಬಿಸ್ತಾ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತಿನಿತ್ಯ ಮುಸ್ಲಿಮರ ಚಿತ್ರೀಕರಣ ಇದೆಯಲ್ಲ, ಮುಸ್ಲಿಂ ಅಂದರೆ ಒಬ್ಬ ಉಗ್ರಗಾಮಿ, ಮುಸ್ಲಿಂ ಅಂದರೆ ಒಬ್ಬ ಅಂತವನು, ಮಕ್ಕಳು. ಈಗ ಮೊನ್ನೆ ಪ್ರತಾಪ್ ಸಿಂಹ ಅಂತ ಕೂಡ ಒಬ್ಬ ಮಕ್ಕಳು ಹುಟ್ಟಿಸ್ತಾರೆ, ಅದು ಇದು ವಿಪರೀತ ವಿಪರೀತ ಆರೋಪಗಳು ಒಂದು ಸೈಡ್ ಮಾಡ್ತಾ ಇರ್ತಾರೆ. ಅದು ಕೆರಳಿಸೋ ಥರದ ಮಾತುಗಳನ್ನೆಲ್ಲ ಆಡ್ತಿರ್ತಾರೆ. ಅದಕ್ಕೆ ಯಾರು ಕೂಡ ಪ್ರತಿಕ್ರಿಯೆ ತೋರಿಸಲ್ಲ.
ಇಲ್ಲ ಪ್ರತಿರೋಧ ಮಾಡೋದಕ್ಕೆ ಒಂದು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಸಮುದಾಯ ಒಂದು ಮೊದಲೇ ಹೇಳಿದಾಗೆ ಒಂದು ಮಹಾಮಾರಿ ಅನಕ್ಷರತೆ ಅನ್ನೋದು ಏನಿದೆ ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ಇವ್ರದ್ದು ಒಂದೇ ಒಂದು ಮಾಧ್ಯಮ ಇಲ್ಲ, ಜಿಲ್ಲಾ ಮಟ್ಟದಲ್ಲೂ ಇಲ್ಲ, ರಾಜ್ಯ ಮಟ್ಟದಲ್ಲೂ ಇಲ್ಲ, ರಾಷ್ಟ್ರ ಮಟ್ಟದಲ್ಲೂ ಇಲ್ಲ.
ಹ್ಮ್
ಈ ಥರ ಈ ತಾವೇನು ಕರೆದ್ರೆ ನಾನು ಬಂದು ಮಾತಾಡ್ತಾ ಇದ್ದೀನಿ ಬಿಟ್ಟರೆ, ಇವತ್ತವರೆಗೆ ಇಡೀ ಮುಸ್ಲಿಂ ಸಮುದಾಯ ಇಷ್ಟು ಕೋಟಿ ಇದೆಯೋ ಏನು ಕೋಟಿ ಕಟ್ಕೊಂಡು ಆಗಲ್ಲ.
ಹ್ಮ್ ಹ್ಮ್
ಒಂದು ಮೀಡಿಯಾನ ಇವರು ಪ್ರಾರಂಭ ಮಾಡಿಲ್ಲ.
ಹ್ಮ್
ಕೌಂಟ್ರ್ ಮಾಡ್ಬೇಕಿಲ್ಲಪ್ಪ, ನೀನು ಹೇಳ್ತಾ ಇರೋದು ತಪ್ಪು, ಈ ಥರ ಇಲ್ಲ, ಅದು ಹೇಳೋದಕ್ಕೆ ವೇದಿಕೆನೇ ಇಲ್ವಲ್ಲ.
ಹ್ಮ್ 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 ಹ್ಮ್
ಅವ್ರು ಹೇಳಿದ್ದೇ ವೇದವಾಕ್ಯ, ಅವ್ರು ಏನು ಹೇಳ್ತಾರೆ ಅದೇ ವೇದವಾಕ್ಯ.
ಹ್ಮ್ ನಿಮ್ಮ ಕಣ್ಣೆದುರುಗಡೆ ಅನ್ಯಾಯ ನಡೀತಾ ಇದ್ರೆ ಅದನ್ನು ನೀನು ತಡೆದಲ್ಲಿದ್ದರೆ ಆ ಅನ್ಯಾಯದಲ್ಲಿ ನೀನು ಕೂಡ ಭಾಗಿಯಾದಂಗೆ ಅಂತ ಹೇಳಿ. ನಿನ್ನ ಕಣ್ಣೆದುರುಗಡೆ ಒಂದು ಅತ್ಯಾಚಾರ ನಡೀತಿದೆ ಅಂತ ನೀನು ಅದನ್ನು ತಡೀಲಿಲ್ಲ ಅಂತಂದ್ರೆ ಆ ಅತ್ಯಾಚಾರ ಏನಾಯ್ತು ಅದ್ರ ಮೇಲೆ ನೀನು ಕೂಡ ಅದ್ರ ಭಾಗಿಯಾದಂಗೆ ಅನ್ನೋ ಅರ್ಥದಲ್ಲಿ ಹೇಳ್ತಾರೆ.
ಇವರಿಗೆ ಒಂದು ಮಾರ್ಗದರ್ಶನವನ್ನು ನೀಡೋರು ಯಾರೂ ಇಲ್ಲ ಒಂದು.
ಹ್ಮ್
ಮತ್ತೆ ಒಂದು ಅನಕ್ಷರತೆಯ ಒಂದು ಕೊರತೆ.
ಹ್ಮ್
ಅನಕ್ಷರತೆ ಅಂತ ಹೇಳಿದ್ರೆ ಅದೊಂದು ಬಹಳ ದೊಡ್ಡ ಒಂದು ಸಾಮೂಹಿಕ ಪಿಡುಗದು.
ಹ್ಮ್
ಅದರ ಜೊತೆಯಲ್ಲಿ ಧಾರ್ಮಿಕವಾಗಿ ಅಜ್ಞಾನ.
ಹ್ಮ್
ಮುಸ್ಲಿಂ ಪದದ ಅರ್ಥ ಶರಣರು ಅಂತ, ಶರಣಾಗೋನು, ನಾವೆಲ್ಲ ಶರಣರೇ.
ಹ್ಮ್.